ಎಲ್ಲರಿಗೂ ನಮಸ್ಕಾರಗಳು. ವಿರುದ್ಧಾರ್ಥಕ ಪದಗಳು. ಈ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕತ್ತಲು ಬೆಳಕು, ಹತ್ತಿರ ದೂರ, ಸರಿ ತಪ್ಪು, ಸತ್ಯ ಅಸತ್ಯ, ತಂಪು ಬಿಸಿ, ಮೇಲೆ ಕೆಳಗೆ, ದುಷ್ಟ ಶಿಷ್ಟ, ಜಯ ಅಪ್ ಅಪಜಯ, ಹಗಲು ರಾತ್ರಿ, ಧರ್ಮ ಅಧರ್ಮ, ಆಶ್ರಯ ನಿರಾಶ್ರಯ, ಕೃತಜ್ಞ ಕೃತಜ್ಞ, ಸ್ಪಷ್ಟ ಅಸ್ಪಷ್ಟ, ಜ್ಞಾನ ಅಜ್ಞಾನ, ನ್ಯಾಯ ಅನ್ಯಾಯ, ಆಚಾರ ಅನಾಚಾರ, ಆರಂಭ ಅಂತ್ಯ, ಆರಂಭ ಮುಕ್ತಾಯ. ಆರಂಭ ಅಂತ್ಯ ಕೂಡ ಆಗತ್ತೆ, ಮುಕ್ತಾಯ ಕೂಡ ಆಗತ್ತೆ. ವಾಸನೆ ದುರ್ವಾಸನೆ, ಆರೋಗ್ಯ ಅನಾರೋಗ್ಯ, ನಂಬಿಕೆ ಅಪನಂಬಿಕೆ, ಸಾಹುಕಾರ ಬಡವ, ಆತಂಕ ನಿರಾತಂಕ, ಸಹಜ ಅಸಹಜ, ಅಭಿಮಾನ ನಿರಾಭಿಮಾನ, ಸತ್ಯವಂತ ಅಸತ್ಯವಂತ. ನಿಮಗೂ ಕೂಡ ಈ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.